ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. So friends, ನಾನು ನಿನ್ನೆ 7:30ಲಿ ಒಂದು ವಿಡಿಯೋನ ಮಾಡಿದ್ದೆ, ಅಮೌಂಟ್ ವಿತ್ಡ್ರಾ ಮಾಡುವಂಥದ್ದು. ಸೊ ಇವತ್ತು 19th July 2024. Already ನನ್ನ ಬ್ಯಾಂಕ್ ಅಕೌಂಟ್ಗೆ ಬೆಳಗ್ಗೆನೇ ಬಂತು ಅಮೌಂಟು, ಬಟ್ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ವಿಡಿಯೋನ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದು ವಿತಿನ್ 12 ಅವರ್ಸಲ್ಲೇ ಅಮೌಂಟ್ ಬಂದಿತ್ತು. ನಿನ್ನೆ ನೀವು ನೋಡಿದ್ರಿ, ₹2960 ಅನ್ನೋದು ಪೆಂಡಿಂಗ್ ಅಂತೇಳಿ ತೋರಿಸ್ತಾ ಇತ್ತು. ಇಲ್ಲಿ ಪೆಂಡಿಂಗ್ ಅಮೌಂಟ್ ಇವಾಗ ಝೀರೋ ಆಗಿದೆ. ನನ್ನ ವ್ಯಾಲೆಟಿಂದನೇ ಚೆಕ್ ಮಾಡ್ತಾ ಇದ್ದೀನಿ, ಯಾಕಂದರೆ ವಿತ್ಡ್ರಾ ರಿಕ್ವೆಸ್ಟಲ್ಲಿ ಪೆಂಡಿಂಗ್ ಅಂತ ಇತ್ತು. ಸೊ ನನ್ನ ಅಕೌಂಟಿಗೆ ಬಂದಿದ್ರೆ ಸಕ್ಸಸ್ ಅಂತ ಇರಬೇಕಲ್ವಾ? ಎಸ್, ನೋಡ್ತಾ ಇದ್ದೀರಲ್ಲ, ಸಕ್ಸಸ್ ಅಂತ ಇದೆ. ಸೊ ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ನನ್ನ ಬ್ಯಾಂಕ್ ಅಕೌಂಟ್ಗೆ ಇದು ಬಂದಿದೆಯಾ ಇಲ್ವಾ ಅಂತೇಳಿ ವಿತ್ ಲೈವ್ ನಾನು ನಿಮಗೆ ತೋರಿಸ್ತೀನಿ. ನನ್ನ ಒಂದು ICICI bank internet banking ಏನಿದೆ, ಸೊ ಅದನ್ನು ನಾನು ಇವಾಗ ಓಪನ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ನನಗೆ ಎಷ್ಟು ಡಿಡಕ್ಷನ್ ಆಗಿ ಬಂದಿದೆ ಅನ್ನೋದು ವಿತ್ ಲೈವಲ್ಲಿ ನೀವು ನೋಡ್ಬೋದು. ಹಾಗೆ ಈ ಒಂದು ಅಮೌಂಟು ಆಲ್ರೆಡಿ ನನ್ನ ಹತ್ರ ಖರ್ಚು ಕೂಡ ಆಗೋಯ್ತು. ಹೇಗೆ ಅಂತ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನೋಡ್ತಿರ್ಬೋದು, ಸ್ಟೇಟ್ಮೆಂಟ್ ಓಪನ್ ಮಾಡಿದ್ದೀನಿ. ಇಲ್ಲಿ ಫಸ್ಟ್ ಸೆಕೆಂಡ್ ಒನ್ನು ನೋಡ್ತಾ ಇರ್ಬೋದು, 19 July 2024, Rich India Digital ಅಂತ ಹೇಳ್ಬಿಟ್ಟು 2958, ಅಂದರೆ ಕೇವಲ ನನಗೆ ₹2 ಮಾತ್ರ TDS ಕಟ್ಟಾಗಿ ನಾ ಬ್ಯಾಲೆನ್ಸ್ ಅಮೌಂಟ್ ಅಕೌಂಟಿಗೆ ಬಂದಿದೆ. ಅದರಲ್ಲಿ ಆಲ್ರೆಡಿ ನಮ್ಮ ಅಮ್ಮಂಗೆ ₹807 ಅಮೆಜಾನ್ ಪೇನಲ್ಲಿ ಗ್ಯಾಸ್ ಕೂಡ ಬುಕ್ ಮಾಡಿದ್ದಾಯಿತು ನಾನು. ಸೊ ಅದ್ರ ಜೊತೆಗೆ ನನ್ನ ಮಗನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿಬಿಟ್ಟು ಒಂದು ಫ್ಲಿಪ್ಕಾರ್ಟಲ್ಲಿ ರನ್ನಿಂಗ್ ಶೂಸ್ ಕೂಡ ಬುಕ್ ಮಾಡಿದ್ದೀನಿ ಅವನಿಗೆ. ಹಾಗೆ ನಮ್ಮ ಸಿರಿಗೆ ಒಂದು ಬೌಲ್ ಬೇಕಿತ್ತು, ಅವಳು ಚಿಕ್ಕವಳಿದ್ದಾಗ ತೊಗೊಬಂದಿದ್ದು, ಇವಾಗ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಅವಳಿಗೊಂದು ಬೌಲು ಮತ್ತು ಅದ್ರ ಜೊತೆಗೆ ಪೆಡಿಗ್ರಿ ಕೂಡ ಖಾಲಿಯಾಗಿತ್ತು. ಸೊ ಹಾಗಾಗಿ ಅದನ್ನು ಬುಕ್ ಮಾಡಿದೆ. ನಂಗೆ ಬಂದಂಥ ₹2959 ಜೊತೆಗೆ ಟೋಟಲು ₹3060 ಬಿಲ್ ಆಯಿತು. ಸೊ ಎಕ್ಸ್ಟ್ರಾ ₹100 ಹಾಕಿ ನಾನು ಈ ಒಂದು ಇನ್ಕಮ್ನ ಈ ರೀತಿಯಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವಾಗ ನಿಮ್ಗೆಲ್ರಿಗೂ ಕೂಡ ಒಂದು ಟ್ರಸ್ಟ್, ಒಂದು ನಂಬಿಕೆ ಬಂದಿದೆ ಅಂತ ಅನ್ಕೋತೀನಿ. ಆ ರಿಚ್ ಇಂಡಿಯಾದಲ್ಲಿ ವರ್ಕ್ನ ಮಾಡಿದ್ರೆ ನಮಗೆ ಇನ್ಕಮ್ ಅನ್ನೋದು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, 260, 512, 1050 best package ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಮೂರು ಪ್ಯಾಕೇಜಲ್ಲೂ ಕೂಡ ನೀವು ಆರಾಮಾಗಿ ಇನ್ಕಮ್ ಅನ್ನೋದನ್ನ, ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಒಂದು ದಿನಕ್ಕೆ ಮಿನಿಮಮ್ 200 ಟು 1000 ರುಪೀಸ್ವರೆಗೂ ನೀವು ಮಾಡ್ಕೋಬೋದು. ಸೊ ಈ ಮೂರು ಪ್ಯಾಕೇಜ್ ಲಿಂಕ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಜಾಯ್ನ್ ಆಗಿ ವಿಡಿಯೋನ ಶೇರ್ ಮಾಡಿದ್ರೆ ನಾನು ನಿಮಗೆ ಗ್ರೂಪ್ನ ಪ್ರೊವೈಡ್ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ವರ್ಕ್ನ ಮಾಡಬೇಕನ್ನೋದು ಕೂಡ ಕನ್ನಡದಲ್ಲಿ ನಾನು ಟ್ರೈನಿಂಗ್ ಕೊಡ್ತೀನಿ. ಇಲ್ಲಿ ಹಿಂದಿ ಮತ್ತು ಇಂಗ್ಲೀಷಲ್ಲಿರುತ್ತೆ, ಬಟ್ ಕನ್ನಡದಲ್ಲಿ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ನಿಮಗೆ ಟ್ರೈನಿಂಗ್ ಅನ್ನೋದನ್ನ ಕೊಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಸೊ ನೀವಿಲ್ಲಿ ಬಂದು ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು ಫ್ರೆಂಡ್ಸ್. ಇದು ಜೆನ್ಯೂನ್ ಆಗಿದೆ. ನಾವು ಮಾಡುವಂಥ ವರ್ಕ್ಗೆ ನಮಗೆ ವಿತಿನ್ 12 ಅವರ್ಸಲ್ಲೇ ಪೇಮೆಂಟ್ ಅನ್ನೋದು ಕೂಡ ಬಂದಿದೆ, ಪೇಮೆಂಟ್ ಕೂಡ ಬಂದಿದೆ. ಸೊ ನೀವು ನೋಡಿದ್ರಲ್ಲ ಲೈವಲ್ಲೇ. ಸೊ ಇನ್ಯಾಕೆ ತಡ ಮಾಡ್ತೀರಾ? ಸೊ ಬೇಗ ಜಾಯ್ನ್ ಆಗಿ ಅರ್ನಿಂಗ್ ಸ್ಟಾರ್ಟ್ ಮಾಡ್ಕೊಳ್ಳಿ.